ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯ ಶಿರೂರು ಪಟ್ಟಣದಲ್ಲಿ ನಾವು ಇವತ್ತಿದ್ದೇವೆ. ಇಲ್ಲಿ ಜಿಯೋ ಒಂದು ನೆಟ್ವರ್ಕ್ ಸಮಸ್ಯೆಯಿಂದ ಶಿರೂರಿನ ಅನೇಕ ಜನ ಇವತ್ತು ಜಿಯೋ ಆಫೀಸ್ಗೆ ಬಂದು ತರಾಟೆಗೆ ತೆಗೆದುಕೊಂಡಿರುವಂಥದ್ದು.
ಎಷ್ಟೊತ್ತಾಗತ್ತದ? ಅಲ್ಲ, 40 ಮಿನಿಟ್ 2-2 ತಾಸು ಗಟ್ಟಲೆ ನೆಟ್ವರ್ಕಿಂಗ್ ಪ್ರಾಬ್ಲಮ್ ಅಂತಂದ್ರ ಸಾಮಾನ್ಯ ಇಲ್ಲಿ ಹಾಸ್ಪಿಟಲ್ ಇರ್ತೈತಿ, ಅಲ್ಲಿ ಪಟ್ಟಣ ಪಂಚಾಯತಿಗೆ ಹೋತಂತಂದ್ರ ನೆಟ್ವರ್ಕ್ ಇಲ್ರಿ ಅಂತ ಹೇಳ್ತಾರ.
ಹೌದು, ಕರೆಕ್ಟ್ ರೀ, ಕರೆಕ್ಟ್. ಮತ್ತೆ ಮಾಡ್ತಾ ಇದಾರೆ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು, ಅದು ರೋಡ್ ಮಾಡ್ತಾ ಇದಾರಲ್ಲ.
ಅಲ್ಲಲ್ಲ, ಇರವಲ್ಲ, ನೀವು ರಿಂಗ್ ಸರ್ಕ್ಯೂಟ್
ಇದು ಒಂದೇ ಸಲ ಅಲ್ಲ ಸರ್,
ಹೋದ್ ಸತಿ ಅಲ್ಲ, ಮೂರ್ ಸತಿ
ಮಾಡ್ಕೋಬೋದಲ್ಲ.
ಇದು ಒಂದೇ ಸಲ ಅಲ್ರಿ, ಇದು ಒಂದೇ ಸಲ ಅಲ್ಲ,
ಹಿಂಗಾಗೈತ್ರಿ. ಒಂದ್ ಸತಿ ಅಲ್ಲ, ಮೂರ್ನಾಲ್ಕು ಸತಿ ಹಿಂಗಾಗೈತ್ರಿ.
ಇಲ್ಲಿ ಮಾತಾಡ್ತಾರ ನೋಡ್ರಿ ಇನ್ನೊಬ್ರು.
ಮಳಿ ಬಂದ್ರು ಹಲೋ ಸರ್, ಇದು ಒಂದೇ ಸಲ ಅಲ್ರಿ ಸರ್, ನಿಮ್ದು ಪ್ರಾಬ್ಲಮ್ ಇರೋದು.
ಹಾ, ಹಲೋ.
ಈ ಶಿರೂರಾಗ ಭಾಳ ಪ್ರಾಬ್ಲಮ್ ಐತ್ರಿ ಜಿಯೋ.
ಇಲ್ಲಿ ಅವು ಅದು ಏನಾದ್ರು ಕಟ್ ಇದಾಯ್ತು ಅಂತಂದ್ರೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ.
ಆ ಮಳೆ ಬಂದ್ರಾಯ್ತು, ಒಂದ್ ತಾಸು ಕರೆಂಟ್ ಹೋದ್ರಾಯ್ತು, ಫೋನ್ ಬಂದ್.
ಇಲ್ಲ ಇಲ್ಲ, ಕರೆಂಟ್ ಹೋದ್ರೆ ಅದಕ್ಕ MDG ಹಚ್ತಾರ್ರಿ, ವೆಹಿಕಲ್ ತಗೊಂಬಂದ್ ಹಚ್ತಾರ.
ಹಚ್ತಾರಲ್ಲ ಸರ. ನಾವು ಜಿಯೋ ಯೂಸ್ ಮಾಡಕತ್ತಿ 3-4 ವರ್ಷ ಆಯ್ತು ಸರ.
ನಮ್ ಶಿರೂರ್
ಹೌದು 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 ಹೌದ್ರಿ.
ನಮ್ಮ ಊರಿಗೆ ಅಷ್ಟು ಪ್ರಾಬ್ಲಮ್ ಆಗಕತ್ತ ಜಿಯೋದು.
ಏರ್ಟೆಲ್ ಯಾವ್ದು ಹೋಗಿ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ ಈಗ.
ಈಗ ನಿಮ್ದು ಅಲ್ಲಿ ಪರಿವರ್ತನೆ ಮಾಡುವತ್ನಾಗ ಕಟ್ ಆಗಿರ್ಬೋದು, ಅದು ಓಕೆ. ಮತ್ತೆ ಇದು ತಿಂಗಳದಾಗ 15 ದಿವ್ಸಕ್ಕೊಮ್ಮೆ ಇದೇ ಥರ ಪ್ರಾಬ್ಲಮ್ ಆಗುತ್ತಲ್ಲ, ಅದಕ್ಕೆ ಏನು ಸೊಲ್ಯೂಷನ್ ಕೊಡ್ತೀರಿ ನೀವು?
ಇಲ್ಲ ಇಲ್ಲ, ಈ ತರ ಅನ್ಎಕ್ಸ್ಪೆಕ್ಟೆಡ್ ಕಟ್ ಆದ್ರೆ ಮಾತ್ರ ಆಗತ್ರಿ, ಬೇರೆ ಏನು ಇಶ್ಯೂ ಆಗಲ್ಲ.
ಹಾಂ,
ನಾ ಅಪ್ಡೇಟ್ ಮಾಡ್ತೇನೆ ರೀ ಈಗ, ಓಕೆನಾ?
ಎಷ್ಟೊತ್ತಾಗತ್ತೆ ಸರ್ ಅದು?
ಅಲ್ಲೇ ಇದೆ, ಇನ್ನೊಂದು 40 ಮಿನಿಟ್ಸ್ ಆಗತ್ತೆ ರೀ.
ಇದು ಒಂದೇ ಸಲ ಅಲ್ಲ ಸರ್, ಅದನ್ನ ಸರಿ ಮಾಡ್ರಿ. ಒಂದು ಏನು ಟವರ್ ಮಿಸ್ಟೇಕ್ ಐತೆ ಏನೈತೆ ನೋಡ್ರಿ ಅದ್ರದ್ದು.
ಸರ್, ಏನು ಸಮಸ್ಯೆ ಆಗಿದೆ?
ಸರ್, ಇಲ್ಲೇ ಕಸ್ಟಮರ್ ಬಂದ ಕೂಡಲೇ ಜಗಳ ಆಡ್ತಾರೆ. ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಮ್ದು ಏನಂದರೆ ಸಿಂಗಲ್ ಟೌನ್ ಇಲ್ಲ, BSNLಗೆ ಆ್ಯಡ್ ಆನ್ ಮಾಡ್ಕೊಂಡಿದ್ದಾರೆ ನೆಟ್ವರ್ಕು. ಒಂದನೇದು BSNLಗೆ ಜಿಯೋ ನೆಟ್ವರ್ಕ್. ಮತ್ತು ಈಗ ರೋಡ್ ಕೆಲಸ ನಡೀತಾ ಇದೆಯಲ್ಲ, ಹೈವೇ ಕೆಲಸ, ಅಲ್ಲಿ ಫೈಬರ್ ಕಟ್ ಆತಂದರೆ ನೆಟ್ವರ್ಕ್ ಹೋಗ್ಬಿಡುತ್ತೆ, ಒಂದನೇ ಮಾತು. ಮತ್ತು ಬ್ಯಾಟ್ರಿ ಮೊದಲೇ ಫಸ್ಟ್ ನಾ ಬಂದಾಗಿಂದ 2 ವರ್ಷ ಆಯ್ತು ಇಲ್ಲಿ ಬಂದು. 2 ವರ್ಷ ಹಿಂದೆ ಬಂದಾಗ ಇದು ಇತ್ತು, ಏನಂದರೆ ಬ್ಯಾಟ್ರಿ ಪ್ರಾಬ್ಲಮ್ ಇತ್ತು. 2 ಬ್ಯಾಟ್ರಿ ಕೂಡ ನಾವು ಹೇಳಿ ಹಾಕ್ಸಿದ್ದೇವೆ, ಇನ್ನೂ 2 ಎಕ್ಸ್ಟ್ರಾ ಬ್ಯಾಟ್ರಿ. ಆಮೇಲೆ ಕರೆಂಟ್ ಹೋದ ಕೂಡಲೇ ಆಟೋಮೆಟಿಕ್ಲಿ DG ತರಿಸ್ತೀವಿ, ಏನಂದರೆ ಜನ್ರೇಟ್ ತರಿಸ್ತೀವಿ. ಆಲ್ಮೋಸ್ಟ್ ಮೊದಲೇ ಹಾಕಕ್ಕೆ ಕೊಡ್ತಿದ್ದಿಲ್ಲ. ಏನಂದರೆ ಪ್ರಾಬ್ಲಮ್ಮು ಇದು, ಅವರು ಓನರ್ ಅದಾನಲ್ಲ BSNL, ನಮ್ಮ ಸೈಟ್ನಾಗ ಕೇಬಲ್ ತೊಗೊಂಡು ಹೋಗಬೇಡಿ ಅಂತ ಅಂತ ಹೇಳ್ತಿದ್ದ. ಅದನ್ನು ಹೇಳಿ DG ನಿಂದ್ರಿಸಿ ಮಾಡಿಸ್ತಿದ್ವಿ. ಕೇಬಲ್ ಕಟ್ ಆತಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸಿಂಗಲ್ ಟೌನು ಕಂಪ್ನಿಯಿಂದ ಬರ್ತಾ ಇದೆ, ಅದು ಸಿಂಗಲ್ ಟೌನ್ ನಿಂದ್ರಿಸಿದ್ದಾರೆ NHQ ಇಂದ. ಸಿಂಗಲ್ ಟೌನ್ ಬಂದ ಕೂಡಲೇ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅದೇ ನಮ್ದು ಇದು. ಕಸ್ಟಮರ್ದು ಭಾಳ ಪ್ರಾಬ್ಲಮ್ ಇದೆ. ಏನಂದರೆ ನೆಟ್ವರ್ಕ್ ಹೋತಂದರೆ ಈಗ ಬೇರೆ ಬೇರೆ ಅವ್ರ ಪರ್ಸ್ನಲ್ ಕೆಲಸ ಇರುತ್ತೆ, ನಮಗೂ ಗೊತ್ತಿರುತ್ತೆ, ಆದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಹಲೋ,
ನೀವು ಬಾಗಲಕೋಟೆಯಿಂದ ಮಾಡಕತ್ತಿಲ್ಲ, ರಿಂಗ್ ಸರ್ಕ್ಯೂಟ್ ಮಾಡ್ಕೊಳಕ್ ಆಗತ್ತಿಲ್ಲ ನಿಮ್ಗೆ.
ಯಾವ್ದ್ರಿ ಅದ ರಿಂಗ್ಸ್
ಈಗ ನಿಮ್ಗೆ ನಾನು ಹೇಳೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊರಿ. ಈಗ ಬಾಗಲಕೋಟೆಯಿಂದ ಬರೋದು ಡಿಸ್ಕನೆಕ್ಟ್ ಆಗೈತಿ, ಆಲ್ಟರ್ನೇಟ್ ಈ ಕಡೆ ರಾಯಚೂರು ಡಿಸ್ಟಿಕ್, ಹೈದರಾಬಾದ್ ಈ ಕಡೆಯಿಂದ ಯಾವ್ದೋ ಸರ್ಕ್ಯೂಟ್ ಇಲ್ಲ ನಿಮ್ಗೆ.
ಸರ್ಕ್ಯೂಟ್ ಇದೆ, ಬಟ್ ಅದನ್ನು
ಮತ್ತ ಅದನ್ನ ಯಾಕೆ ಮಾಡಕತ್ತಿಲ್ಲ ನೀವು?
ಅದನ್ನು ಆಗಿದೆ ರೀ.
ಅಲ್ಲ.
ಡಿಸ್ಕನೆಕ್ಟ್ ಆಗಿದೆ.
ಅದ ಅಲ್ರಿ, ಹೈದರಾಬಾದ್ ಆ ಕಡೆ ಹೆಂಗ ಡಿಸ್ಕನೆಕ್ಟ್ ಆಗತ್ತೆ? ರಿಂಗ್ ಸರ್ಕ್ಯೂಟ್ ಅಂದ್ರೆ ಏನ್ ಅರ್ಥ ಐತಿಲ್ ನಿಮ್ಗೆ? ಗೊತ್ತೈತಿಲ್ ನಿಮ್ಗೆ ರಿಂಗ್ ಸರ್ಕ್ಯೂಟ್ ಅಂದ್ರೆ ಏನಂತ?
ಅರ್ಥ ಆಗತ್ತೆ. ಒಂದು ಇದರಲ್ಲಿ ಎರಡು ಪ್ರೊಡಕ್ಷನ್ ಇರುತ್ತೆ, ಒಂದದಕ್ಕೆ ಇಲ್ಲಿ ಒಂದೇ ಅದರ ಮೇಲೆ ರನ್ ಆಗ್ತಾ ಇದೆ. ಅದನ್ನು ಬಂದ್ ಅದ್ರಗೋಸ್ಕರನೇ ಕಟ್ ಆಗಿರೋದು, ಇಲ್ಲಾಂದ್ರೆ ಡೌನ್ ಆಗಲ್ರಿ ಹಂಗ.
ಅಲ್ಲಲ್ಲ, ಕರೆಕ್ಟು. ಈಗ ನಿಮ್ಗೆ ರಿಂಗ್ ಸರ್ಕ್ಯೂಟ್ ಅಂದ್ರೆ ಅರ್ಥ ಆಗೈತೆ ಅಂತಂದ್ರೆ ಆ ವ್ಯವಸ್ಥೆನ ಸರಿ ಮಾಡ್ಬೇಕು ನೀವು. ನೀವು ಲಾಸ್ಟ್ ಟೈಮ್ ಇಲ್ಲಿ ಹೈಸ್ಕೂಲ್ ಒಳಗೆ ಕೇಬಲ್ ಹಾಕೋ ಹೋಗಿರಿ, ಅಲ್ಲಿ ಮೊನ್ನೆ ಆ ಹುಡುಗರು ತಳ ಕೇಬಲ್ ಬಿದ್ದ ಹುಡುಗರಿಗೆ ಪೆಟ್ಟಾಗೈತಿ. ಅದ ಏನಾರ ಜವಾಬ್ದಾರಿ ಐತ ನಿಮ್ಗೆ?
ಎಲ್ಲಿ ಆಗಿದೆ ರೀ?
ಇಲ್ಲಿ ಹೈಸ್ಕೂಲ್ ಕಡೆ, ಹೈಸ್ಕೂಲ್ ಒಳಗಡೆ ಒಂದು ಕೇಬಲ್ ಹಾಕಿ ಹೋಗಿರಿ ನೀವು ಮೇಲ್ಗಡೆ.
ಹಾ, ಆಮೇಲೆ ಕಟ್ಗೆ ಮೇಲೆ ಹಾಕಿದಾರೆ.
ಹಾ, ಕಟ್ಟಿಗೆ ಮೇಲೆ ಹಾಕಿರ ಕನ್ಸಿಡರ್ ಮಾಡಕ್ ಆಗತ್ತಿಲ್ಲ ನಿಮಗೆ? ಹಾ, ನಿಮ್ ಕೇಬಲ್ ಔಟ್ಸೈಡ್ ಇರ್ತತೋ ಏನ್ ಕನ್ಸಿಡರ್ ಇರ್ತತೋ?
ಕನ್ಸಿಡರ್ ಅಂತಂದ್ರೆ ಒಳಗಡೆ.
ಅಲ್ರಿ, ನಿಮ್ಮ ತಪ್ಪುಗಳನ್ನ ನಾನು ಒಂದ ಅಂತಲ್ಲ, ಇಲ್ಲಿ ಒಂದು ಬಿಲ್ಡಿಂಗ್ ಮ್ಯಾಗ ಹಾಕಿ ಹೋಗಿರಿ, ಅದು ಏರ್ಟೆಲ್ನವ್ರದ ಯಾರ್ದೋ ಕಮ್ಯುನಿಕೇಶನ್ ಮಾಡ್ರಿ. ಪ್ರತಿಯೊಂದನ್ನು ನಿಮಗೆ ಬಟ್ ಮಾಡಿ ತೋರ್ಸ್ಬೇಕಂದ್ರೆ ನಿಮ್ಮ ಕೆಲಸ ನೀವು ನಿಯತ್ತಾಗಿ ಮಾಡೋಕ್ಕಾಗಲ್ಲಲ್ರಿ ನಿಮಗೆ. ಯಾಕೆ ಡಿಪಾರ್ಟ್ಮೆಂಟ್ನಲ್ಲಿ ವರ್ಕ್ ಮಾಡ್ತೀರಿ? ಇಲ್ಲಾಂದ್ರೆ ಶಿರೂರಲ್ಲಿ ಆಫೀಸ್ ಯಾಕೆ ಇಟ್ರಿ? ಕಿತ್ಕೊಂಡ್ ಹೋರಿ ಅಲ್ಲಿ.
ರಿಜಿಸ್ಟರ್ ಆಗುತ್ತೆ, ನಾ ಇನ್ಫಾರ್ಮ್ ಮಾಡ್ತೀನಿ.
ಅಲ್ಲ ಅಲ್ಲ, ನಾ ಏನ್ ಹೇಳಕತ್ತೀನಿ, ಶಿರೂರೊಳಗೆ ಕರೆಕ್ಟ್ ನಿಮ್ ಕೆಲಸ ಎಲ್ಲ ಮೇಂಟೈನ್ ಆಕಿತ್ತಂದ್ರ ಆಫೀಸಲ್ಲಿ ಇಡ್ರಿ, ಇಲ್ಲ ಅಂದ್ರೆ ಕಿತ್ಕೊಂಡ್ ಹೋಗ್ಬಿಡ್ರಿ.
ಅಲ್ರಿ ಸರ್, ಪ್ರತಿ ಸಲಿ ಒಟ್ ನೆಟ್ವರ್ಕ್ ಯಾಕೆ ಬಂದ್ ಮಾಡ್ತೀರಿಲ್ಲ ನಮ್ ಶಿರೂರಲ್ಲಿ?
ಶಿರೂರಲ್ಲಿ ಟೌನ್ ದಾಗ ಏನ್ ಪ್ರಾಬ್ಲಮ್ ಬರೋದು, ಏನ್ ಬರೋದು ಸರ್ ನಂಗೆ ಹೇಳ್ರಿ.
ನೆಟ್ವರ್ಕ್ ಇಲ್ರಿ ಇಲ್ಲಿ.
ಮಾಡಂಗಿಲ್ಲ, ಯಾರು ಬಂದ್ ಮಾಡಂಗಿಲ್ಲ, ಏನ್?
ಅಲ್ಲ, ನೆಟ್ವರ್ಕ್ ಯಾಕೆ ಬಂದ್ ಮಾಡ್ರಿ ಇಲ್ಲಿ ಶಿರೂರ್ನಾಗ?
ಯಾವಾಗ ಬಂದಾಗಿದ್ರಿ?
ಯಾವಾಗ ಬಂದೈತಿ ಕೇಳ್ರಿ ಈಗ, ಇಲ್ಲಿ ಕೇಳ್ರಿ, ನಿಮ್ಮ ಸಿಬ್ಬಂದಿ ಕೇಳ್ರಿ.
Hello sir.
ಹಾ, ಯಾವಾಗ ಬಂದಾಗಿದ್ದಪ್ಪ?
ಸರ್, 1 ಅವರ್ ಇಂದ ಆಗಿದೆ ಸರ್.
ಪ್ರತಿ ಸಲಿನೂ ಬಂದೇ ಆಗತ್ತದು. ನಾಲ್ಕೈದು ಸತಿ
ವೆಂಕಟೇಶ್, ಹಾ, ಅವ್ರಿಗೆ ಕಾಲ್ ಮಾಡಿದ್ದೆ ಸರ್. ಫೈಬರ್ ಕಟ್ ಆಗೈತೆ ಅಂತ, ಫೈಬರ್ ಕಟ್ ಆಗೈತೆ ಅಂತ ಹೇಳಿದ್ರು ಸರ್. ಅದು ಅವ್ರ ಕಸ್ಟಮರು ಎದಕ್ ತೆಗ್ದಿದಾರಂತ ಕೇಳಕ್ಕೆ ವೆಂಕಟೇಶ್ ಸರ್ ಮಾತಾಡ್ಕೊ ಒಳಗೆ ಕಾಲ್ ಕಟ್ ಮಾಡ್ಬಿಟ್ರು. ಅವರು ಕಸ್ಟಮರ್ ಮಾತಾಡಕತ್ತಿದ್ರು, ಅದು ಕಾಲ್ ಕಟ್ ಮಾಡ್ಬಿಟ್ರು. ಅದಕ್ಕೆ ನಿಮ್ ಮೇಲಧಿಕಾರಿಗೆ ಫೋನ್ ಹಚ್ಚಂತ ನಿಮಗೆ ಹಚ್ಚಿದೆ ಸರ್. ಅದು ಫೈಬರ್ ಅವರು 40 ಮಿನಿಟ್ಸ್ ಟೈಮ್ ಕೊಡಿ ಸರ್, ರೀಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಓಕೆ, ಫೈಬರ್ ಕಟ್ ಆದ್ರೆ ಯಾರ ಕೈಯಾಗ ಕಂಟ್ರೋಲ್ ಐತಿ?
ಅದೇ ಸರ್.
ಅದ್ರ ಮಾಡ್ಬೇಕಲ್ಲ ಮತ್ತೆ.
ಅದೇ ಸರ್.
ಪ್ರತಿ ಸಲಿ ಹಿಂಗ ಆಗತ್ತಲ್ರಿ ಅದು, ಬರೀ ಫೈಬರ್ ಕಟ್ ಅಂತ ಹೇಳ್ತಾರ ಅವ್ರು.
ಅಲ್ಲಿ ಕಸ್ಟಮರ್
ಅಲ್ಲ.
Railway station sir, Bagalkot.
ತಾವು ಏನದಿರಿ ನಿಮ್ಮ ಇಲಾಖೆ ಒಳಗ? ಹಲೋ.
ಮ್ಯಾನೇಜರ್ ಇದ್ದೇನೆ.
ಮ್ಯಾನೇಜರ್ ಅವರ, ಶಿರೂರ್ ಒಳಗ ನಿಮ್ಗೆ ಕರೆಕ್ಟಾಗಿ ಮೇಂಟೈನ್ ಆಗುವಂಗಿತ್ತಂದ್ರ ಇಲ್ಲಿ ಶಿರೂರ್ ಆಫೀಸ್ ಇಡ್ರಿ, ಇಲ್ಲ ಅಂದ್ರೆ ಕಿತ್ಕೊಂಡ್ ಹೋಗ್ಬಿಡ್ರಿ. ಇದು ನಮ್ಮ ಪರ್ಸ್ನಲ್ ರಿಕ್ವೆಸ್ಟ್. ಯಾಕಂದ್ರೆ ಇಲ್ಲಿ ಆಫೀಸ್ ಮಾಡಿರೋದು ರೀಸನ್ ಏನು?
ಸರ್ವಿಸ್ ಕೊಡಾಕ.
ಹಾ, ಮತ್ ನೀವು ಸರ್ವಿಸ ಕೊಡಕತ್ತಿಲ್ಲ ಅಂತಂದ್ರೆ ನೀವು ಅಲ್ಲಿ ಇಲಾಖೆಯವರು ಕೊಡೋ ಪಗಾರಕ್ಕೆ ದಂಡ ನೀವು ಮ್ಯಾನೇಜರ್. ನೀವು ಇಲಾಖೆ, ನೀವು ಕಸ್ಟಮರ್ ಸರ್ವಿಸ್ ಸರಿಯಾಗಿ ಕೋಆರ್ಡಿನೇಟ್ ಮಾಡ್ಲಿಕ್ಕಂತಂದ್ರ ಇಲಾಖೆಯಿಂದ ನೀವು ಸಂಬಳ ತಗೊಂತಿರಲ್ಲ, ಅದಕ್ಕೆ ನೀವು ಹೊರೆ ಆಗ್ತೀರಾ.
ಸರ್.
ಹೇಳ್ರಿ.
ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡ್ಕೊಡ್ತೀವಿ.
ಏನ್ ಅಲ್ರಿ, ಒನ್ ಡೇ ಒಳಗ
ಕಿತ್ಕೊಂಡು ಹೋಗ್ರಿ, ಅದಿಲ್ಲ ಅದಂತದೇನ್ ಮಾತಾಡಕ್ ಹೋಗ್ಬೇಡ್ರಿ.
ನೀವು ಮ್ಯಾಚೂರ್ಡ್ ಇದ್ರಿ, ಒಂದು ಎಜುಕೇಟೆಡ್ ಇದ್ರೆ ಎಜುಕೇಟೆಡ್ ಮಾತಾಡ್ತೀವಿ.
ಅಲ್ರಿ, ಎಜುಕೇಟೆಡ್ ಎಜುಕೇಟೆಡ್ ಅಲ್ರಿ, ಶಾನ್ಯಾರ್ ಶಾನ್ಯಾರ್ ಕೂಡಿ ಅದು ಏನಂತಾರಲ್ಲ ಆ ಲೆಕ್ಕ ಮಾಡಕತ್ತೀರಿ ನೀವು.
ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡಿ ಕೊಡೋನು, ಅದ್ ಮಾಡ್ಸೋಣ. ಅದ ಹೇಳಲ್ಲ ನಿಮ್ಗ.
ಈ ನಾವು ಇದ್ದ ಕೆಲಸ ಬಿಟ್ಟು ಬಂದ್ ಇಲ್ಲಿ ನಿಮ್ಮ ಆಫೀಸ್ ಮುಂದೆ ನಿಂತು ಬಂದ್ ನಿಮ್ಮ ಫೋನ್ ಹಚ್ಚಿದ್ರು ನಿಮ್ಮ ಕಡೆಯಿಂದ ನಾವು ಪಾಠ ಕೇಳ್ಬೇಕು, ಹೌದಲ್ಲ? ನೀವು ಮಾಡೋ ಕೆಲಸ ನೀವು ಕರೆಕ್ಟಾಗಿ ಮಾಡಿದ್ರ ಅಂದ್ರೆ ಇದ್ಯಾಕೆ ಸಮಸ್ಯೆ ಇರ್ತತಿ?
ಆದ ಎಲ್ಲಾ ನಮ್ ಕೈಯಾಗ ಇರಂಗಿಲ್ಲ. ಏನ್ರ ಪ್ರಾಬ್ಲಮ್ ಇರಬೇಕು, ಅದ್ ಇಂಜಿನಿಯರ್ ಮಾತಾಡೋನು, ಮಾಡಿಸ್ಕೊಡೋನು ಇಟ್ರದ.
ಈಗ ಈ ಸಾರಿ ಮಾಡಿಸ್ರಿ. ಈಗ ಇದನ್ನ ಶಿರೂರ್ ಏರಿಯಾ ಇದನ್ನ ನೀವು ರಿಂಗ್ ಸರ್ಕ್ಯೂಟ್ ಮಾಡ್ಕೊಳಕ್ ಆಗುದಿಲ್ಲ? ಒಂದ್ ಕಡೆ ಏನ್ರ ಪ್ರಾಬ್ಲಮ್ ಆತಂದ್ರ ಆಲ್ಟರ್ನೇಟ್ ಸೊಲ್ಯೂಷನ್ ಮಾಡಕ ಪ್ರೊವಿಷನ್ ಇಲ್ಲ ನಿಮ್ಮ ಇಲಾಖೆ ಒಳಗ?
ಅದ್ ನೋಡ್ತೀವ್ರಿ, ಅದ್ ನೋಡ್ತೀವಿ, ನೋಡಿ ಮಾಡೋಣ ಅದ್ರ ಏನೈತಿ.
ಯಾವಾಗ ಇದು ಅಲ್ರಿ, ಒನ್ ವೀಕ್ದೊಳಗ ಒನ್ ಟೈಮರ್ ಆಗಿರ್ತದ.
ಈಗ ಬಂದಿ ಸರ್, ನಂಗೆ ಗುರ್ತಿಲ್ಲ ಆಯ್ತಾ. ಇದ್ ನೋಡ್ರಿ, ನಿಮ್ದ ಹೆಸರೇನ್ರಿ ಸರ್?
ನಮ್ಮ ಹೆಸರು, ತಮ್ಮ ಹೆಸರು ಏನ್ರಿ?
ನನ್ನ ಹೆಸರು ರಿಜ್ವಾನ್ ರೀ.
ಹಾ, ನನ್ನ ಹೆಸರು ಬಸವರಾಜ್ ಅಂತ ಹೇಳ್ರಿ.
ಬಸವರಾಜ್ ಅವರ.
ಹೇಳ್ರಿ.
ಈಗ ನೋಡ್ರಿ, ಆಗ ಈಗ ನಂಗೆ ಇವ್ ಫಸ್ಟ್ ಟೈಮ್ ಹೇಳಿದಾನೆ. ಏನೈತಿ, ನಾ ಇಂಜಿನಿಯರ್ ಕೂಡ ಚೆಕ್ ಮಾಡ್ತೇನೆ, ಮಾಡಿಸ್ಕೊಡ್ತೇನೆ. ನಂಗೆ ಏನೋ ಗುರ್ತಿಲ್ಲ ಆಯ್ತಾ.
ನೀವು ಅಲ್ಲ, ನಾವು ಈಗ ಈ ಮೊದಲು ಇಲ್ಲಿ ಸ್ಕೂಲ್ನೊಳಗ ಒಂದು ಓಪನ್ ಕೇಬಲ್ ಹಾಕ್ಯಾರ್ರಿ. ಅದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಅವ್ ಲಾಸ್ಟ್ ಟೈಮ್ ಅಲ್ಲಿ high school building outside ಹಾಕ್ಯಾರ, ಅವನ್ನೆಲ್ಲ ನೀವು ಕನ್ಸಿಡರ್ ಮಾಡ್ಕೋಬೇಕು. ಹಲೋ.
हेलो, ये शिरूर का कुछ इश्यू आया है, नेटवर्क का क्या इश्यू है? बार बार आ रहा है करके बोल रहे कस्टमर।
नहीं, साइट डाउन हो गए थे, फाइबर कट हो गया। प्रीवियस 15 डेज 20 डेज बैक भी फाइबर कट हुआ था।
तो डेली आ रहा है करके बोल रहे हैं ना कस्टमर।
और
बसवराज और डेली ಬರ್ತಾ ಇಲ್ಲತ್ತಲ್ಲ, 15 days back ಐತಿ.
आप जो हिंदी में बात कर रहे हैं मुझे समझ में आता है। हर हफ्ता में 2-3 दिन ऐसे प्रॉब्लम रहता है। आपको जरूरत रहेगा तो इधर ऑफिस रखो, नहीं तो ऑफिस यहाँ से निकाल दो। हम लोग आंख बंद करके पोर्ट हो जाता है दूसरा नंबर पे। हेलो।
या हम्म।
हेलो। हेलो।
हर हफ्ता में 2 और 3 बार प्रॉब्लम हो जाता है इधर।
2-3 दिन को एक बार हो रहा है करके बोल रहे हैं ना प्रॉब्लम।
नहीं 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 जी, वो फाइबर कट होता है ना, उसी समय होता है, बट
ಆಗ ನಿಂತೈತಿ ಇವ್ರು ಬಂದ್ ಮಾಡಿ ಬಂದ.
नहीं, आप लोग सोच लीजिए, इधर पट्टन पंचायती है, पट्टन पंचायती में एप्लीकेशन भी नहीं ले रहे हैं। कौन सा भी नेटवर्किंग एक बांड लेने के लिए भी आएगा तो भागलपुर जाना पड़ता है। इधर पट्टन पंचायती होने के बाद भी कुछ काम नहीं हो रहा है। आप लोग जियो कंपनी वाला को कोई पूछने वाला है क्या? नहीं पूछता हूँ मैं। रिजवान सर।
हाँ जी, हाँ जी, वही बोल रहा हूँ मैं, उनको लाइन पे लिया हूँ, वही पूछ रहा हूँ।
अभी अभी मैं हम्बल रिक्वेस्ट करता हूँ, आज के बाद और एक हफ्ता 15 दिन टाइम ले लीजिए इसको।
ठीक है।
ये सिरूर सर्किट है ना, पट्टन पंचायती बड़ा पंचायती है, इधर आपका कस्टमर ज़्यादा है। आप लोग रिंग सर्किट कर लीजिए, इधर कट हो जाएगा तो अल्टरनेट दूसरा साइड से भी चलते रहता है।
थोड़ा देखो ये क्या है सोल्यूशन, देखो इसको निकालो, बार बार कट नहीं होना है।
ओके, नहीं नहीं नहीं, वो ये ड्यूअल है तो वो भी नहीं वर्क नहीं हो रहा है, इसलिए
वो मैं थोड़ा
नहीं, अगले
कट हो गया।
क्या है, मैं क्या बोल रहा हूँ, थोड़ा विजिट करो।
अगले टाइम ऐसा प्रॉब्लम हो जाएगा तो पूरा आपका जियो ऑफिस ताला लगा के।
एक मिनट बसवराज जी, मैं बात करूँ क्या आप बात करते हैं? बसवराज जी, बसवराज जी, मैं बात करूँ क्या आप बात करते हैं?
जी। जी, बोलिए। आप बात करो।
हाँ सर, 2 मिनट दो ना फिर मुझे। हाँ हेलो, मैं क्या बोल रहा हूँ, थोड़ा पर्सनल आप विजिट करो, चेक करो क्या इशू है।
विजिट में हूँ अभी, किधर कट हो गया, फोटो डाले सो देखो जी, ग्रुप में फोटो डाले सो।
ओके, रहने दो। मैं क्या बोल रहा हूँ, थोड़ा वो लोग बोल रहे हैं कि 2-3 दिन को एक बार हो रहा है ये इशू बार बार। तो थोड़ा इसको सोल्यूशन निकालो, ये अच्छा नहीं है बार बार।
नहीं, नहीं, ऐसा नहीं है।
वो बोल रहे सो करेक्ट है ना, कस्टमर सफर हो रहा है तो प्रॉब्लम होगा ना।
नहीं, हमारे को प्रॉब्लम है जी, क्यों बोले तो दूसरा सेट चालू करने के लिए चांस ही नहीं रहता है शिरूर में, वही बोल रहा हूँ मैं। फाइबर का आपके को वो रोड कनेक्शन कर रहे विदाउट इंटीमेशन में कर रही है वो, वही लोग अभी ये कर रहे हैं, हम लोग वो करने के लिए आए थे इधर। वो भी यूएस है वो।
बसवराज जी करके देंगे।
जी बोले।
करके देता हूँ मैं, बात किया हूँ, करके देता।
नहीं, आप 15 दिन ले लीजिए, 15 दिन के अंदर जो भी है क्लियर कर दीजिए। बारिश हो जाएगा भी नेटवर्किंग का प्रॉब्लम होता है, गांव में कहीं कहीं जगह में नेटवर्क नहीं आता है। हम लोग रिक्वेस्ट करता है, आप नया आया करके अभी वो आपका इधर का इंचार्ज बता दिया और 15 दिन तक आपको टाइम देता है, कितना हो सकता है उतना जल्दी क्लियर करके देगा तो हम आपको सम्मान कर देंगे हमारा पಟ್ಟಣ पंचायत से।
Done, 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 thank you.